ಟ್ಯಾಕ್ಸ್ ಹಾಕಿ ನಮ್ಮ ಮೇಲೆ ಹಾಕ್ತಾರಪ್ಪ ಎಲ್ಲ ರೈತರ ಮೇಲೆ. ಇವತ್ತು ಹೀರೆ ಗೊಬ್ಬರ ಯಾರಿಗೇನು ಸಿಕ್ಕತ್ತೇನಪ್ಪ?
ಹೌದು. ಇಲ್ಲ ಇಲ್ಲ, ಗೊಬ್ಬರದ ತುಂಬಾನೇ ಕಾಟ ಇದೆ.
ನಮ್ಮ ಈ- ನಮ್ಮ ಕರ್ನಾಟಕದಾಗ ನಮ್ಮ ಕರ್ನಾಟಕದಾಗ ಹೀರೆ ಗೊಬ್ಬರ ಯಾರಿಗೇನು ಸಿಕ್ಕತ್ತಾ?
ಹ್ಮ್. ಇಲ್ಲ ಇಲ್ಲ.
ಆಮೇಲೆ ಸರ್ಕಾರಿ ಗೊಬ್ಬರ ಬಿತ್ತ ಗೊಬ್ಬರನಾಗಲಿ ಒಂದು ರೈತರ ಮೇಲೆ ಎಷ್ಟಪ್ಪ ಇವತ್ತಿರೋದು?
ಹ್ಮ್.
ಎರಡು ಸಾವಿರ ರೂಪಾಯಿ ಒಂದು ಪ್ಯಾಕೆಟ್ ಹಾಕ್ತಾರೆ, ಒಂದು ಪ್ಯಾಕೆಟ್.
ಹ್ಮ್.
ನೀನು ಅದನ್ನೆಲ್ಲ ಮಾಡಿ ಏನು ಉಳಿತು ನಿನಗೆ?
ಈಗ ಸ ಹೇಳ್ತೀರಾ?
ಹ್ಞೂ, ಕೂಲಿ ಮಾಡೋದು ಬೇಸ್ಟ್ ಅದನೇ ನಾನು ಹೋಗೋದಕ್ಕೆ ಯಾರೋ ಊಟ ಹಾಕ್ತಾರೆ, ಅವ್ರ ಮನೆ ಬದುಕು ಮಾಡ್ತೀವಿ, ಕೈ ತುಂಬ ರೊಕ್ಕ ಕೊಡ್ತಾರೆ, ಬೈಸರ್ಕ್ ಬಂದು ನಮ್ಮ ಮನೆ ನಾವು ತಲೆ ಚೆಂಬ ತಲೆ ಇಟ್ಕೊಂಡ್ ಮಕ್ಕಂತೀವಿ.
ಹಾಂ, ಹೊಲ. ಹೌದೌದು. ಹ್ಮ್. ಹ್ಮ್. ಹ್ಮ್ ಹ್ಮ್
ಇದು ಯಾವ ಮಾಡಿದ್ರೆ ಹಗಲುಟ್ಟಕ್ಕೆ ಇಟ್ಟಿಲ್ಲ.
ಹ್ಮ್ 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 ಹ್ಮ್
ಹ್ಞೂ, ಏನು ಉಳಿತಪ್ಪ? ಮೂವತ್ತು ಸಾವಿರ ರೂಪಾಯಿ ಒಂದು ಎಕರೆ ಬೆಳೆದ್ರೆ ಏನು ಉಳೀತು?
ಹ್ಮ್. ಹ್ಮ್.
ಕೂಲಿಯರಿಗೆ ಏನು ಕೊಟ್ಟೆ, ಔಷಧಿ ಗೊಬ್ಬರ ಅಂತ ಕೊಟ್ಟೆ, ನೀವು ಹೊಡೆದದ್ದೇನದು ಮಾಡಿದ್ದೇನು ಯಾವ್ದು ಇದೆಲ್ಲ ಮಳೆ ಬಂದಲ್ಲ ಎಲ್ಲ ಆನೆಗೆ ಹೋತಪ್ಪ ನಿಜ.
ಹ್ಮ್. ಹ್ಮ್. ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವೊಂದು ಹೊಲಕ್ಕೆ ಭೇಟಿ ನೀಡಿದ್ವಿ. ಅಲ್ಲೊಬ್ರು ಕೃಷಿಕರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಅಡಿಕೆ ಮಧ್ಯೆ ತರಕಾರಿನ ಬೆಳೆದು ಈ ವರ್ಷ ಒಳ್ಳೆಯ ಲಾಭ ಕಂಡಿದ್ದಾರೆ ಅಂತ ಕೇಳ್ಪಟ್ವಿ. ಸೊ ಅವ್ರನ್ನ ಮಾತಾಡ್ಸೋಣ ಬನ್ನಿ. ನಮಸ್ಕಾರ ಕರಿಯಪ್ಪ ಅವರೇ.
ಹ್ಞೂ,
ಏನು ಈ ವರ್ಷ ಒಳ್ಳೆ ಫಸಲು ಬಂದಿದೆ ಅನ್ಸುತ್ತೆ, ಇದ್ರ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನು ಬಂದತ್ತು ಮಳೆ ಹಿಡ್ಕೊಂಡೆಲ್ಲ ಕೊಳ್ತೋಗಿದಾವು.
ಕೊಳ್ತೋಗಿದೆ.
ಹ್ಞೂ,
ಆ, ಮತ್ತೆ ಅಡಿಕೆ ಮಧ್ಯೆ ನೀವು ತರಕಾರಿ ಬೆಳೆದಿದ್ದೀರಾ, ಅದ್ರ ಬಗ್ಗೆ ಏನಾರ ಹೇಳಕ್ಕೆ ಇಷ್ಟಪಡ್ತೀರಾ ಹಿಂಗೆ?
ಅಡಿಕೆ ಬದಲು ಏನೈತಿ, ತರಕಾರಿ ಮೆಣ್ಸಿನ ಗಿಡ ಹಾಕಿದ್ವಿ, ಅದೆಲ್ಲ ಮಳೆ ಬಂದೆಲ್ಲ ನೆಲಕ್ಕೆ ಸುರಿದು ಹೋಗೈತೆ, ಕೊಳ್ತು.
ಹ್ಞೂ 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 ಮಳೆ ಬಂದು ಈ ವರ್ಷ ಲಾಸ್ ಆಗಿದೆ ಅಂತ ಹೇಳ್ತೀರಾ?
ಹ್ಞೂ, ಲಾಸ ಮತ್ತೆ ಎಲ್ಲಿ ಬೆಳೆದಾರೆ, ಯಾವ ಕಡೆ ಬೆಳೆದಾರೆ, ಯಾವ ಜಿಲ್ಲೆ ಬೆಳೆದಾರೆ ಹೇಳು?
ಹಾಂ ಹಾಂ.
ಅಲ್ಲಪ್ಪ, ಯಾರಂತ ಲಾಭ ಪಡ್ತಾರೆ ಈ ವರ್ಷದಾಗ? ಬೆಳೆದದ್ದು ನೀರು ನಿಂತೆಲ್ಲ ಜೀವನ ಮಾಡೋಕ್ಕೂ ಸಿಕ್ಕಿಲ್ಲ, ನೀನು ಬೆಳೆದಂತೆಲ್ಲಪ್ಪ ರೈತರು.
ಹ್ಞೂ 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 ಮತ್ತೆ ಏನೇನು ಬೆಳೆದಿದ್ರಿ ನೀವು ಅಡಿಕೆ ಮಧ್ಯದಾಗ ಏನೇನು ಬೆಳೆದಿದ್ರಿ?
ಇಷ್ಟೇ ಮೆಣಸಿನ ಗಿಡ ಇರೋದು ಒಂದು ಮೂರು ಎಕರೆಗೆ ಮೆಣಸಿನ ಗಿಡ ಹಾಕಿದ್ವಿ.
ಹಾಂ, ಮೂರು ಎಕರೆ ಹೊಲದಲ್ಲಿ ಮೆಣಸಿನ ಗಿಡ ಹಾಕಿದ್ರೆ ಮತ್ತೆ?
ಅದನ್ನೇನಪ್ಪ ಅದು ಅದೆಲ್ಲ ಒಂದು ಒಂದಿಟ್ಟು ಒಂದು ಅರ್ಧ ಎಕರೆ ಜೀವನ ಮಾಡೋಕ್ಕೂ ಇಲ್ಲಪ್ಪ ಈಗ.
ಹ್ಞೂ ಹ್ಞೂ ಹ್ಞೂ
ಈಗ ಹೊಲ ಕೂಲಿಗೆ ಆಗಿಲ್ಲ ಅದು.
ಹ್ಞೂ ಕೂಲಿಯರ್ ಖರ್ಚು ಭಾಳ ಬರ್ತಿದೆ ಅಂತ ಹೇಳ್ತಿದ್ದೀರಾ?
ಹ್ಞೂ, ಐನೂರು ರೂಪಾಯಿ ಕೂಲಿ.
ಹಾಂ ಹಾಂ.
ಹಾಂ, ಈಗ ಮೂವತ್ತು ಸಾವಿರ ರೂಪಾಯಿ ಬೆಳೆ ಸಿಕ್ಕರೆ ರೈತರಿಗೆ ಒಂದು ಇದ್ರಾಗ ಅದು ಬಜೀತಕ್ಕೆ ಸಿಕ್ಕರೆ ಒಂದು ಮೂವತ್ತು ಸಾವಿರ ಲಾಭ ಪಡೆದ್ವಿ ಅನ್ನು.
ಹ್ಞೂ ಹ್ಞೂ ಹ್ಞೂ
ಮೂವತ್ತು ಸಾವಿರ ಐನೂರು ರೂಪಾಯಿ ಕೂಲಿ ಕೊಟ್ಟರೆ ಹತ್ತು ಜನಕ್ಕೆ ಏನಾಯ್ತು?
ಹೌದು.
ಹತ್ತು ಜನಕ್ಕೆ ಮೂರು ಸಾವಿರ.
ಮೂರು ಸಾವಿರ ಆಯ್ತು.
ಹ್ಞೂ
ಹ್ಞೂ, ಹತ್ತು ಅದ್ರಾಗ ಮೂವತ್ತು ಸಾವಿರ ನೀನು ಗೊಬ್ಬರ ಬೀಜ ರೈತರು ಅದು ಫಲವತ್ತವಾಗಿ ಬ ಇದು ಮಾಡಿದ್ದು, ಉಳುಮೆ ಮಾಡಿದ್ದು, ಇವತ್ತು ಔಷಧಿ ಎಲ್ಲದಕ್ಕೆ ಟ್ಯಾಕ್ಸ್ ಹಾಕಿ ನಮ್ಮ ಮೇಲೆ ಹಾಕ್ತಾರಪ್ಪ ಎಲ್ಲ ರೈತರ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಹೀರೆ ಗೊಬ್ಬರ ಯಾರಿಗೇನು ಸಿಕ್ಕತ್ತೇನಪ್ಪ?
ಹೌದು. ಇಲ್ಲ ಇಲ್ಲ, ಗೊಬ್ಬರದ ತುಂಬಾನೇ ಕಾಟ ಇದೆ.
ನಮ್ಮ ಈ ನಮ್ಮ ಕರ್ನಾಟಕದಾಗ ನಮ್ಮ ಕರ್ನಾಟಕದಾಗ ಹೀರೆ ಗೊಬ್ಬರ ಯಾರಿಗೇನು ಸಿಕ್ಕತ್ತಾ?
ಹ್ಞೂ ಇಲ್ಲ ಇಲ್ಲ.
ಆಮೇಲೆ ಸರ್ಕಾರಿ ಗೊಬ್ಬರ ಬಿತ್ತ ಗೊಬ್ಬರನಾಗಲಿ ಒಂದು ರೈತರ ಮೇಲೆ ಎಷ್ಟಪ್ಪ ಇವತ್ತಿರೋದು?
ಹ್ಞೂ
ಎರಡು ಸಾವಿರ ರೂಪಾಯಿ ಒಂದು ಪ್ಯಾಕೆಟ್ ಹಾಕ್ತಾರೆ, ಒಂದು ಪ್ಯಾಕೆಟ್.
ಹ್ಞೂ ಈಗ ಸ ಹೌದೌದು.
ನೀನು ಅದನ್ನೆಲ್ಲ ಮಾಡಿ ಏನು ಉಳಿತು ನಿನಗೆ? ಯಾರ್ದಾನ ತೋಟಕ್ಕಾದ್ರೆ ಇದ್ದಂತರ್ಕ್ ಹೋದ್ರೆ ಗನವ ಅವ್ರ ಮನೆ ಮುದ್ದೆ ಉಂಡು
ಹ್ಞೂ ಹ್ಞೂ ಅಂದರೆ ಕೂಲಿ ಮಾಡೋರೇ ತುಂಬ ಚೆನ್ನಾಗಿದ್ದಾರೆ ಅಂತ ಹೇಳ್ತೀರಾ?
ಚೆನ್ನಾಗದಾರೆ. ಹ್ಞೂ, ಕೂಲಿ ಮಾಡೋದು ಬೇಸ್ಟ್ ಅದಾನೆ ಗನವಾಗ ಯಾರೋ ಊಟ ಹಾಕ್ತಾರೆ, ಅವ್ರ ಮನೆ ಬದುಕು ಮಾಡ್ತೀವಿ, ಕೈ ತುಂಬ ರೊಕ್ಕ ಕೊಡ್ತಾರೆ, ಬೈಸರ್ಕ್ ಬಂದು ನಮ್ಮ ಮನೆ ನಾವು ತಲೆ ಚೆಂಬ ತಲೆ ಇಟ್ಕೊಂಡ್ ಮಕ್ಕಂತೀವಿ.
ಹಾಂ, ಹೊಲ. ಹೌದೌದು. ಹ್ಞೂ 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 ಹ್ಞೂ
ಇದು ಯಾವ ಹಗಲಲ್ಕ ಮಾಡಿದ್ರೆ ಹಗಲುಟ್ಟಕ್ಕೆ ಇಟ್ಟಿಲ್ಲ.
ಹ್ಞೂ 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 ಹ್ಞೂ
ಏನು ಉಳಿತಪ್ಪ? ಮೂವತ್ತು ಸಾವಿರ ರೂಪಾಯಿ ಒಂದು ಎಕರೆ ಬೆಳೆದ್ರೆ ಏನು ಉಳಿತು?
ಹ್ಞೂ ಹ್ಞೂ
ಕೂಲಿಯರಿಗೆ ಏನು ಕೊಟ್ಟೆ, ಔಷಧಿ ಗೊಬ್ಬರ ಅಂತ ಕೊಟ್ಟೆ, ನೀವು ಹೊಡೆದದ್ದೇನದು ಮಾಡಿದ್ದೇನು ಯಾವ್ದು ಇದೆಲ್ಲ ಮಳೆ ಬಂದಲ್ಲ ಎಲ್ಲ ಆನೆಗೆ ಗೊತ್ತಪ್ಪ, ನಿಚ್ಚಳ ಆಯ್ತು.
ಹ್ಞೂ ಹ್ಞೂ
ಈಗ ಈಗ ನಾಲ್ಕು ತಿಂಗಳು ನಾಲ್ಕು ತಿಂಗಳು ಸರ್, ನಾಲ್ಕು ತಿಂಗಳು ಸಸಿ.
ಅಡಿಕೆ ಎಷ್ಟು ವರ್ಷದ ಅಡಿಕೆ? ಏನು ರೀತಿ, ಯಾವ ತಳಿ? ನಾಲ್ಕು ತಿಂಗಳ ಸಸಿ ಇದು. ಹಾಂ, ಇದು ಯಾವ ರೀತಿ ನೀವು ಪಾಕೆಟ್ ಮಾಡಿ ತಂದಿದ್ರಾ ಅಥವಾ ಸಸಿ ತಂದಿದ್ರಾ?
ಹಾಂ, ಪಾಕೆಟ್ ಪಾಕೆಟ್
ಎಷ್ಟು ವರ್ಷದಿಂದ ನೀವು ಪಾಕೆಟ್ ಮಾಡ್ತಾ ಇದ್ದೀರಾ?
ಅದು ಯಾರ ರೈತರ ತ ಬೆಳೆದದ್ದು ತಂದ್ವಪ್ಪ.
ಹೌದಾ?
ಹ್ಞೂ.
ಸಸಿ ತಳಿ ಬಗ್ಗೆ ಏನೂ ಗೊತ್ತಿಲ್ಲ ನಿಮಗೆ?
ಇಲ್ಲ ಇಲ್ಲ ಇಲ್ಲ, ಹೊಸಬರು ಏನಪ್ಪ, ನಾವು ಹೊಸಬರಲ್ಲಪ್ಪ, ನಮಗೆ ತಳಿಯ ಬಗ್ಗೆ ಯಾವ ತಳಿ ಎಂಬುದು ಗೊತ್ತಿಲ್ಲ.
ಹ್ಞೂ ಹಾಂ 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 ಹಾಂ
ಅವರು ಬೆಳೆದಾರು ಪರವಾಗಿಲ್ಲಪ್ಪ, ನಾವು ಒಳ್ಳೆ ಗೋಟು ತಂದಿದ್ವಿ, ಪರವಾಗಿಲ್ಲ ಚೆನ್ನಾಗಿ ಬರ್ತತೆ ಇದು ಗೋಟು, ಒಳ್ಳೆ ಹಳೆ ಮರದ ಗೋಟು ಇಲ್ಲೇ ತಂದಿದ್ವಿ ಅಂದರು.
ಹ್ಞೂ ಹ್ಞೂ ಹ್ಞೂ
ಎಲ್ಲಿಂದ ತಂದಿದ್ರಿ?
ಇದೆ ಸಂಡೆಕಾಳು ಗೊಡಮಾಳು.
ಹಾಂ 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 ನೀವು ಗೋಟ್ ತಂದುಬಿಟ್ಟು ಪಾಕೆಟ್ ಮಾಡಿದ್ದೀರಾ?
ಹ್ಞೂ
ಪಾಕೆಟ್ ಮಾಡಿ ಸಸಿ ಹಾಕಿದ್ದೀರಾ, ಸಸಿ
ಹ್ಞೂ
ಅದ್ರ ಖರ್ಚು ಅದ್ರ ಖರ್ಚು ವೆಚ್ಚ.
ನಾಟಿ ಮಾಡಿದ್ದು. ಹಾಂ
ಅದು ಖರ್ಚು ಒಂದು ನಲವತ್ತೈವತ್ತು ರೂಪಾಯಿ ಒಂದು ಸೊಸೆ ಇವತ್ತು. ಈಗ ನೀ ಕೇಳಪ್ಪ, ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಒಂದು ಸೊಸೆ.
ಹ್ಞೂ ಹ್ಞೂ ಪಾಕೆಟ್ ಮಾಡಿರೋ ಸಸಿ.
ಹ್ಞೂ
ಹಾಂ, ಈಗ ಏನಾದರೂ ನೀವು ಇದ್ರ ಬಗ್ಗೆ ಏನಾದರೂ ಹೇಳೋದಿದ್ರೆ?
ಅಲ್ಲಪ್ಪ, ಅಲ್ಲ ಈಗ ಈ ತಡಿಯಪ್ಪ, ಅವರು ತಗ್ತಾ ಸತ್ತ ಅವ್ರಿಗೆ ನಾ ವಿಜ್ಞಾನಿಗಳಿಗೆ ಗೊತ್ತೈತೆ.
ಐದು ವರ್ಷದವರೆಗೂ ಕಷ್ಟ. ಹ್ಞೂ
ಈಗ ಅಡಿಕೆ ಸೊಸೆ ಹಾಕಿದಟ್ಟಿಗೆ ಅದ್ರ ಬೆಳೆದ ಅನುಭವ, ಅದ್ರ ಫಲ ಸಿಗೋತ್ತಿಗೆ ಹಾಕಿರಿ, ಅದ್ರ ಫಲ ಸಿಗತ್ತೆ ರೈತರಿಗೆ ಎಷ್ಟು ತಿನ್ಬೇಕಪ್ಪ?
ಹ್ಞೂ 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 ಐದು ವರ್ಷ ಬೇಕು.
ಐದು ಅಲ್ಲ ಆರು ವರ್ಷ ಬೇಕು ಅವ್ನಿಗೆ ಏನೋ ಸಿಕ್ಕರೆ ಇಟ್ಟು.
ಹ್ಞೂ ಹ್ಞೂ
ಅದ್ರಾಗ ನೀರು ಪಾರು ಮಳೆ ಹೋಗಿ ನೀರು ಹೋತಂದ್ರೆ ಮತ್ತೆ ಬುಡಕ್ಕೆ ಕಡ್ದಾಕೋದು, ಮತ್ತು ಅವ್ನ ಗೋಳ ಅವ್ನು ತೆಪ್ಪಲ್ಲ.
ಹ್ಞೂ ಹ್ಞೂ
ಮಳೆಗಾಲ ಹಿಂಗೆ ಏನು ಈಗ ಸದ್ಯ ಐತಿ ಸರಿ, ಇಂಥವೆಲ್ಲ ಯೋಸ್ ತೋಟ ಹೋಗಿರಕ್ಕಲ್ಲ ಮೊದಲು.
ಹೌದು. ಈ ತರಕಾರಿ ಬೆಳೆಯಿಂದ ನಿಮ್ಗೆ ಏನಾದರೂ ಉಪಯೋಗ ಆಗಿದೆಯಾ?
ಏನು ಲಾಭ ಇಲ್ಲ, ಲಾಭ ಇಲ್ಲ.
ಏನು ಲಾಭ ಇಲ್ಲ.
ಏ ನಂದಂತಲ್ಲ, ನಮ್ಮ ಎಲ್ಲಿಯಾದ್ರೂ ಲಾಭ ಇಲ್ಲ.
ಹಾಂ ಹ್ಞೂ ಹ್ಞೂ ಉಪಯೋಗ.
ನೀರು ನಿಂತು ಹೋತು,
ಹ್ಞೂ ಮತ್ತು
ಹಾಂ.
ಏನು ಮಾಡಕ್ಕೆ
ರೈತ ಲಾಭ ಕಾಣೋದು ಯಾವಾಗ? ಯಾವ ಬೆಳೆ ಬೆಳೆದ್ರೆ ನಿಮಗೆ ಲಾಭ ಅನಿಸುತ್ತೆ?
ಯಾವಾಗ ನಮ್ಗೆ ಯಾವ ಬೆಳೆ ಬೆಳೆದ್ರೆ ಲಾಭ ಅಂತಂದರೆ ಮಳೆಗಾಲ ಅತಿ ಹೆಚ್ಚುವಾಗಾದರೆ ಲಾಭ ಇಲ್ಲ, ಅದಕ್ಕೆ ಸರಿಯಾಗಾದ್ರೆ ಮಳೆಗಾಲ ಲಾಭ ಐತೆ.
ಹ್ಞೂ ಹಾಂ
ಏನಪ್ಪ ನೀರನ್ನೇ ನೀರು ಬೆಳೆ ಜಾಸ್ತಿ ಶೀತಾಂಶ.
ಬೆಳೆ ಬಂದಾಗ ಲಾಭ ಇಲ್ಲ ಮತ್ತು ಸ ಹಾಂ ಹಾಂ
ಹ್ಞೂ, ಬೆಳೆ ಬಂತು, ಮಳೆ ಬಂತು, ಮಳೆ ಇಲ್ಲದ್ರೆ ಲಾ ಆದಷ್ಟು ಅಷ್ಟು ಎಲ್ ಎರಡೂ ಐತೆ. ಮಳೆ ಇದ್ರೂ ನಷ್ಟ, ಮಳೆ ಬಂದರೂ ನಷ್ಟ ಐತೆ.
ಹ್ಞೂ ಹ್ಞೂ ಈಗ
ಮತ್ತೆ ಏನು ಮಾಡ್ತೀಯಪ್ಪ ನೀನು? ನಾವು ಹೇಳೋದು ಬೇಡಲ್ಲ ಏ ತಮ್ಮ, ಮಂತ್ರಿಗಳೇ ಲಂ ಬೊಂಬಡ ಬಡ್ಕಂತಾರೆ ವಿಧಾನಸೌಧದಾಗೆ, ಅಲ್ಲಿ ನೋಡ್ಬೇಕಲ್ಲಿ.
ಹಾಂ ಹೌದೌದು. ಹಾಂ
ಹಾಂ, ನೀವು ಬಿಡು, ನಾನು ದಡ್ಡ, ನೀವು ವಿದ್ಯಾವಂತರು, ನೀವೆಲ್ಲ ಅಕ್ಷರ ಜ್ಞಾನ ಐತೆ.
ಹ್ಞೂ ಹ್ಞೂ
ಇವತ್ತು ನಾವು ಟಿ ವಿ ಮಧ್ಯ ನೋಡ್ತೀವಲ್ಲ, ಪತ್ರಿಕೆಗಳು ಅವರೆಲ್ಲ ಟಿ ವಿ ಇದ್ರಾಗೆ, ಇವತ್ತು ಅವ್ರು ಮಾತಾಡೋದು ಅವ್ರು ಅವ್ರು ನೋಡಿಬಿಟ್ರೆ ಥೂ ನಾವು ಈ ಹೊಲ ಬೇಡ ಮನೆ ಬೇಡ.
ಹ್ಞೂ ಹ್ಞೂ ಹ್ಞೂ
ಲಾಸ್ ಆಗ್ಬಿಟ್ಟ.
ಅದೊಂದು ಸರಿ, ನಾವು ಜೀವಂತ ಇದೀವಿ.
ಹ್ಞೂ ಹ್ಞೂ
ಆ ಕಡೆಲ್ಲ ಕೊಚ್ಚಿ ಕೊಚ್ಕೊಂಡು ಹೋಗಿದಾರಲ್ಲ, ಅವ್ರಿಗೆ ಅವ್ರು ನೋಡಿಬಿಟ್ರೆ ಶಿವ ಶಿವ ಪರಮಾತ್ಮ ಬೇಡಪ್ಪ ಇದು ಸವಾಸ ಅನ್ನಕತ್ತೆ.
ಹ್ಞೂ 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 ಹ್ಞೂ
ಆ ಏನಪ್ಪ ಆ ಕಡೆ ನೋಡ್ತೀವಲ್ಲ, ಗುಡ್ಡ ಗವಾರೆಲ್ಲ ಬಿದ್ದು, ಆಮೇಲೆ ಊರುಗಳೆಲ್ಲ ಯೋಸೋ ಹಳ್ಳಿ ಮುಳುಗಿ ಅಲ್ಲ, ಇಷ್ಟೊಂದೆಲ್ಲ ಅನಾಹುತಗಳಿದಾವಲ್ಲ, ಅವಕ್ಕೆಲ್ಲ ಏನು ಮಾಡಕ್ಕ ಸರ್ಕಾರ ಏನು ಮಾಡ್ತಾನೆ?
ಹ್ಞೂ ಹ್ಞೂ ಹ್ಞೂ
ಸರ್ಕಾರ ಮಾಡೋದು ಏನು ಮಾಡ್ತಾರಪ್ಪ?
ಹಾಂ,
ಅಡಿಕೆ ಸಸಿ ಅಂತರದ ಬಗ್ಗೆ ಹೇಳ್ತೀರಾ ಸ್ವಲ್ಪ?
ಎಷ್ಟು ಅಡಿ ಎಷ್ಟು ಅಂತ?
ಎಷ್ಟರಿಂದ ಎಷ್ಟು ಇಟ್ಟಿದ್ದೀರಾ ಅಂತ?
ನಾವು ಈಗ ಒಂದು
ಸಾಲಿನಿಂದ ಅಂತರ ಮತ್ತು ಸಸಿಯಿಂದ ಅಂತರ.
ಸಸಿ ಸಸಿಯಿಂದ ಸಸಿ ಅಂತಾರಂದ್ರೆ ಎಂಟಡಿ.
ಹಾಂ ಹಾಂ
ಸಾಲಿಂದ ಸಾಲಿಗೆ.
ಸಾಲಿಗೆ ಎಂಟಡಿ.
ಸಾಲಿಂದ ಸಾಲಿಗೆ ಎಂಟು ಅಡಿ.
ಎಂಟು ಎಂಟು.
ಎಂಟು ಅಲ್ಲಪ್ಪ,
ಎಂಟು ಬೈ ಎಂಟು.
ಇವತ್ತಿನ ಕೃಷಿ ಮಾಡೋದ್ರಿಂದ ಏನು ಉಪಯೋಗ ಇಲ್ಲ ಅಂತ ಹೇಳ್ಬೇಕು ನೀವು.
ನಂದ ಬೇಡ, ನಿಂದು ಇನ್ನೊಬ್ರದ್ದು ಬೇಡ. ಇಲ್ಲಿ ಈ ನಮ್ಮ ರಾಜ್ಯದಾಗ, ಇಲ್ಲಿ ನಮ್ಮ ಕರ್ನಾಟಕದ ಇದ್ರಾಗ ಯಾರು ಏನೈತೆ ಎಲ್ಲ ಹಾನಿಯಾಗಿ ಹೋಗಿದಾವಪ್ಪ.
ಹ್ಞೂ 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 ಹ್ಞೂ
ಸರ್ಕಾರ ಏನೈತೆ, ಸರ್ಕಾರ ನಮಗೆ ಪರಿಹಾರ ಏನೈತಪ್ಪ?
ಲಾಭ ಇಲ್ಲ.
ಲಾಭ ಏನಿಲ್ಲ, ನಾವು ಮಾಡಿದ್ ನಾವು ತಿನ್ಬೇಕಪ್ಪ ಅಷ್ಟೇ.
ಲಾಭ ಏನೈತೆ, ಪರಿಹಾರ ಏನೈತಿ? ಆ ಬೇಡ, ರೈತರಿಗೆ ಒಂದು ಎರಡು ಪ್ಯಾಕೆಟ್ ಗೊಬ್ಬರ ಕೊಡೋಕ್ಕಾಗಿಲ್ಲ ಅಂದರೆ ಇನ್ನು ಹದಿನೈದು ಮಾಡಿ ಅಲ್ಲಿ ತನಕ ಹೋಗ್ಬೇಡ.
ಹ್ಞೂ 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 ಹ್ಞೂ
ಎರಡು ಪ್ಯಾಕೆಟ್ ಹೀರೆ ಗೊಬ್ಬರ ಸಿಗಂಗಿಲ್ಲ, ಬಿತ್ತ ಗೊಬ್ಬರ ಸಿಗೋದ ಕಷ್ಟ.
ಹ್ಞೂ
ಎಲ್ಲದು ರೇಟ್, ಎಲ್ಲದು ಟ್ಯಾಕ್ಸ್ ಹಾಕಿ ಕೂತ್ಕೊಂಡಾರ ಮೇಲೆ ರೈತ ತಲೆ ಮೇಲೆ.
ಹ್ಞೂ
ಮತ್ತೆ ಏನೈತೆ ನೀನು ಮಾಡೋ ಜೀವನ? ರೂಪಾಯಿ ಗೊಬ್ಬರದ ಎರಡು ಸಾವಿರ ರೂಪಾಯಿ ಮಾಡಿ ಇನ್ನು ಹತ್ತು ಗಂಟೆ ಟ್ಯಾಕ್ಸ್ ಕಟ್ಬೇಕಾ?
ಈಗ ನೋಡಿ ಸ್ನೇಹಿತರೆ, ಇವರು ಏನು ಹೇಳ್ತಿದ್ದೀರಪ್ಪ ಅಂತಂದರೆ, ಈಗ ಬರೀ ಟ್ಯಾಕ್ಸ್ ಮಾತ್ರ ಸಿಟಿ ಜನಗಳಿಗಲ್ಲ, ರೈತರಿಗೂ ಕೂಡ ಟ್ಯಾಕ್ಸ್ ಬೀಳ್ತಾ ಇದೆ.
ಹ್ಞೂ ಐತೆ. ಹ್ಞೂ ಹ್ಞೂ
ಬಿತ್ತೋ ಬೀಜದಿಂದ ಹಿಡಿದು ಬಿತ್ತನೆ ಗೊಬ್ಬರದಿಂದ ಹಿಡಿದು ಪ್ರತಿಯೊಂದಕ್ಕೂ ಟೂಲ್ಸು ಮತ್ತು ಎಕ್ವಿಪ್ಮೆಂಟ್ಸು ಎಲ್ಲದಕ್ಕೂ ಟ್ಯಾಕ್ಸ್ ಇದೆ.
ಟ್ಯಾಕ್ಸ್ ಐತೆ.
ಈಗ ಏನು ಹೇಳ್ತಾರೆ ಕೆಲವರು, ರೈತರಿಗೆ ಟ್ಯಾಕ್ಸ್ ಇಲ್ಲ, ಝೀರೋ ಟ್ಯಾಕ್ಸಲ್ಲಿ ಆರಾಮಾಗಿದ್ದಾರೆ ಬೆಳೆನ ಬೆಳ್ಕೊಂಡು ಅಂತ ಹೇಳ್ತಿದ್ದಾರೆ. ಬೆಳೆನ ಬೆಳೆಯೋದ್ರಿಂದ ಯಾವುದೇ ರೀತಿಯಾದಂಥ ಲಾಭ ಇಲ್ಲ. ಆ ಲಾಭ ಸಿಗಬೇಕಪ್ಪ ಅಂತಂದರೆ ನಾವು ಕೂಡ ಟ್ಯಾಕ್ಸ್ ಕಟ್ಟಬೇಕು.
ಹ್ಞೂ
ಪ್ರತಿಯೊಂದು ನಾವೇನೋ ಎಕ್ವಿಪ್ಮೆಂಟ್ಸ್ನೇನೇ ತರಬೇಕಂದ್ರೂ ಔಷಧಿ ಅಂಗಡಿಗೆ ಹೋದ್ರೂ ಅಲ್ಲಿ ಜಿ ಎಸ್ ಟಿ ಹಾಕೇ ಹಾಕ್ತಾರೆ.
ಒಂದು ಔಷಧಿ ಅಂಗಡಿಗೆ ಹೋಗ, ಜಿ ಎಸ್ ಟಿ ಹಾಕಿಲ್ಲ, ಅವ್ರ ಮೂರು ನನ್ನ ತಲೆ ಮೇಲೆ ಹಾಕ್ತಾನೆ.
ಹೌದು
ಮತ್ತೆ.
ಅನ್ನುವಂಥದ್ದು ಈ ರೈತರ ಮಾತು. ಇಲ್ಲಿ ಏನಪ್ಪ ಅಂತಂದರೆ ಈ.